ಆಧ್ಯಾತ್ಮ ಚಿಂತನೆ ಹೃದಯ ಶುದ್ಧಿ ಅಂತ. ನಮಗೆ ಭಗವಂತ ಅಂದ್ರೆ, ದೇವರಂದ್ರೆ ಏನು ಅಂತ ಕೇಳಿದ್ರ ಪರಮ ಸತ್ಯ ಅಂತ. ಸತ್ಯದಲ್ಲಿ ಎರಡು ವಿಧ. ಒಂದು ವಿಧ ಸಾಮಾನ್ಯ ಸತ್ಯವಾಗ್ತಕ್ಕಂಥದ್ದು, ಇನ್ನೊಂದು ವಿಧ ಪರಮ ಸತ್ಯ. ಅದೇ ದೇವರು. ದೇವರಂದ್ರೆ ಏನು ಅಲ್ಲ, ಪರಮ ಸತ್ಯ. ಸತ್ಯದಲ್ಲೇ ಎರಡು ವಿಧ, ಒಂದು ಸಾಮಾನ್ಯ ಸತ್ಯ, ಇನ್ನೊಂದು ಪರಮ ಸತ್ಯ. ದೇಶ ಮತ್ತು ಏನ ಕಾಲ ಅದ ಅಲ್ಲ, ದೇಶದಲ್ಲಿ ಒಂದು ಕಾಲ, ದೇಶ ಕಾಲಕ್ಕೆ ಸೀಮಿತವಾದುದು. ಹೂ ಇರುವವರೆಗೆ ಸತ್ಯವೇ, ಆದರೆ ಮರೆಯಾಗಿ ಹೋದ ಮೇಲೆ ಅದು ಸತ್ಯವಲ್ಲ. ಹೂವ ತೋರ್ತದೆ, ಸಾಮಾನ್ಯ ಸತ್ಯ. ಸುಗಂಧ ಬೀರ್ತದಲ್ಲ, ಅದೇ ಪರಮ ಸತ್ಯ. ಯಾವುದು ಕಾಣುವುದಿಲ್ಲ, ಅದು ಇಲ್ಲದೆ ನಾವಿಲ್ಲ, ಅದೇ ಸತ್ಯ, ಅದೇ ಪರಮ ಸತ್ಯ. ನಾವು ಕಾಣ್ತೀವಿ, ನೀವು ಕಾಣ್ತೀರಿ. ಉಸಿರು ಕಾಣ್ತದೇನು? ಇಲ್ಲ. ಅದಿಲ್ಲದೆ ನಾವಿಲ್ಲ. ಶರೀರ ಸಾಮಾನ್ಯ ಸತ್ಯ, ಉಸಿರು ಪರಮ ಸತ್ಯ. ಹೂವ ಕಾಣ್ತದೆ, ಸಾಮಾನ್ಯ ಸತ್ಯ. ಸುಗಂಧ ಕಾಣುವುದಿಲ್ಲ, ಸ್ಪರ್ಶ ಆಗ್ತದ ಮೂಗಿಗೆ, ಅದೇ ಪರಮ ಸತ್ಯ. ಸತ್ಯ ಹೂವಿನಂತೆ ಕೆಲವು ಕಾಲ ಇದ್ದು ಮತ್ತೆ ಮರೆಯಾಗ್ತದೆ. ಆದ್ದರಿಂದ ಈ ಜಗತ್ತು ಕೂಡ ಏನಪ್ಪಾ ಅಂದ್ರೆ ಸಾಮಾನ್ಯ ಸತ್ಯ. ವಿಶ್ವ ವಿಶ್ವಾತ್ಮನನ್ನು ಅರಿಯುವುದೇ ಪ್ರವಚನ. ಆಧ್ಯಾತ್ಮ ಅಂದ್ರೆ ಏನು? ವಿಶ್ವ ತಿಳ್ಕೋಬೇಕು. ವಿಶ್ವದ ಅಲ್ಲಿರ್ತಕ್ಕಂಥ ಒಂದು ಆತ್ಮ ಅದಲ್ಲ, ಕಾಣದ ಆತ್ಮವನ್ನು ಅರಿಯುವುದೇ ಆಧ್ಯಾತ್ಮ. ಒಂದು ಪ್ರದೇಶದಲ್ಲಿ ಒಂದು ಕಾಲದಲ್ಲಿ ಮಾತ್ರ ಇರ್ತವೆ. ಆದ್ರೆ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳಿಗೆ ಇರಲು ಅವಕಾಶ ಮಾಡಿಕೊಟ್ಟಿರುವ ಏನು ಆಕಾಶ ಅದ ಅಲ್ಲ, ಅಥವಾ ಏನು ಬಯಲ ಅಂತ ಕರಿತೀವಲ್ಲ, ಅದು ಮಾತ್ರ ಎಲ್ಲ ಪ್ರದೇಶದಲ್ಲಿ ಎಲ್ಲ ಕಾಲದಲ್ಲಿದೆ. ಇಷ್ಟೇ ಸಮಯದಲ್ಲಿ ಬಯಲದ ಅಂತನ್ಬೇಡಿ, ಇಷ್ಟೇ ಆವರದ ಅಂತನ್ಬೇಡಿ, ಸದಾ ಇರುತ್ತದೆ. ಬಟಾ ಬಯಲು ಅದೇ ಪರಮ ಸತ್ಯ.
ಆ ಬಯಲಿಗೆ ಬಣ್ಣ ಆಗ್ಲಿ ಆಕಾರ ಆಗ್ಲಿ ಏನಾರ ಅದ ಏನ ನೋಡಿ? ಬಣ್ಣ ಇಲ್ಲ, ಆಕಾರ ಇಲ್ಲ, ಅದು ಏನೂ ಇಲ್ಲ. ಅದು ಇಲ್ಲದ್ದರಿಂದ ಅದು ಬಾಡುವ, ಬೀಳುವ, ಹಾಳುವ ಪ್ರಶ್ನೆನೇ ಇಲ್ಲ. ಬಾಡ್ತದ ಅನ್ನೋದಿಲ್ಲ, ಬೀಳ್ತದ ಅನ್ನೋದಿಲ್ಲ, ಹಾಳಾಗುವ ಪ್ರಶ್ನೆನೇ ಇಲ್ಲ. ಆಕಾಶದಂತೆ ಈ ಸಮಸ್ತ ಪ್ರಪಂಚಕ್ಕೆ ಏನಪ್ಪಾ ಅಂದ್ರೆ ಪರಮಾಧಾರವಾಗಿರುವುದೇ ಪರಮ ಸತ್ಯ ಪರಮಾತ್ಮ. ಇದೆಲ್ಲ ಪರಮಾತ್ಮ ಕಾಣಬೇಕಾದ್ರೆ ಏನಿರಬೇಕು? ನಮ್ಮ ಮನಸ್ಸ ಪರಿಶುದ್ಧವಾಗಿರಬೇಕು. ಈ ಪ್ರಪಂಚವೆಲ್ಲವೂ ಪರಮಾತ್ಮನಿಂದ ಅಥವಾ ಪರಮ ಈಶ್ವರಿಂದ ವ್ಯಾಪಿಸಲ್ಪಟ್ಟದಲ್ಲ. ಎಲ್ಲೆಡೆಯಲ್ಲಿ ಇರತಕ್ಕಂಥ ಈ ಪರಮಾತ್ಮನು ಬರೀ ಕಣ್ಣಿಗೆ ಕಾಣೋದಿಲ್ಲ. ಬರೀ ಕಣ್ಣಿಗೆ ಕಾಣೋದಿಲ್ಲ ಅಂತಕ್ಕಂಥದ್ದು ಎಲ್ಲರ ಪ್ರಶ್ನೆ. ಅದಾನ ಅಂತ ಹೇಳ್ತೀರಿ, ಕಾಣೋದಿಲ್ಲ ಏಕೆ? ಆದ್ರೆ ಎಲ್ಲಾ ವಸ್ತುಗಳು ಕಣ್ಣಿಗೆ ಕಾಣಲೇಬೇಕಂತೇನಿಲ್ಲಲ್ಲ. ಉಸಿರು ಕಣ್ಣಿಗೆ ಕಾಣದ್ರೇನೆ ನಾವು ಬದುಕ್ತೀವಂತ ಏನ್ ಅನ್ನೋದಿಲ್ಲಲ್ಲ. ನಾವು ಉಸಿರು ಕಾಣೋದಿಲ್ರಿ, ಎಂತದ ವಸ್ತು ಉಸಿರು ಅಂತ ತಲೆ ಕೆಡಿಸ್ಕೊಂಡು ಕೂತ್ರೆ ನಮಗೆ ಭಗವಂತ ದರ್ಶನ ಆಗುವುದಿಲ್ಲ. ಉದಾಹರಣಾರ್ಥವಾಗಿ ಹೇಳ್ಬೇಕಂದ್ರೆ ಈ ಪ್ರಪಂಚದಲ್ಲಿ ಗುರುತ್ವಾಕರ್ಷಣೆ ಎಂಬತಕ್ಕಂಥ ಅದ್ಭುತ ಶಕ್ತಿ ಅದಲ್ಲ. ಎಲ್ಲರೂ ಹೇಳ್ತೀವಿ ಗುರುತ್ವಾಕರ್ಷಣೆ ಇಂದ ಭೂಮಿ ತಿರುಗುತ್ತದೆ. ಎಲ್ಲದ ಗುರುತ್ವಾಕರ್ಷಣೆ ತೋರಿಸಿ. ಹೌದು, ಏನು ತೋರ್ಸಾಕ ಬರುದಿಲ್ಲಲ್ಲ. ತೋರ್ಸಾಕ್ ಹೋದ್ರೆ ನಮಗೆ ಇರುವುದಿಲ್ಲ. ತೋರ್ಸಾಕ್ ಹೋಗ್ಬಾರ್ದು. ತಿಳ್ಕೊತೇವಲ್ಲ, ಎಸ್ ಕಾಣ್ತದ, ಹಿಂಗ ಕಬ್ಬಿಣ ಸಮೀಪ ಹೋದ್ರೆ ಜಗ್ತದ ಅಂತಕ್ಕಂಥ ಗುರುತದಲ್ಲ, ನಮಗ ಕಾಣ್ತದಲ್ಲ. ಅದ್ರ ಗುರುತ್ವಾಕರ್ಷಣೆ ಎಂತದ ಅಂತ ತಲೆ ಕೆಡಿಸೋಬಾರ್ದು. ಹೂವಾದ ಸುಗಂಧ ಬೀರ್ತದ ಅಂತ ಸಾಕಲ್ಲ, ಸುಗಂಧ ಇಷ್ಟು ಬೀರ್ತರ ಸಾಕಲ್ಲ, ಸುಗಂಧ ಎಂತದ ಅಂತ ಒಳಗೆ ತಲೆ ಕೆಡಿಸ್ಕೊಂಡ್ರೆ ನಮ್ಮ ಬದುಕಾಗ್ತದೆ ಇಲ್ಲ. ಹಂಗ ಈ ಪ್ರಪಂಚದಲ್ಲಿ ಗುರುತ್ವಾಕರ್ಷಣೆ ಎಂಬ ಅದ್ಭುತ ಶಕ್ತಿ ಇದೆ. ಅದರಿಂದಾಗಿ ಸೂರ್ಯ, ಚಂದ್ರ, ನಕ್ಷತ್ರ ಮೊದಲಾದ ಗ್ರಹ ತಾರೆಗಳು ಆಕಾಶದಲ್ಲಿ ಮಕ್ಕಳ ಆಟದ ಚೆಂಡಿನಂತೆ ತಿರುಗಾಡ್ತಾವಲ್ಲ. God is in the form of sun, God is in the form of earth, God is in the form of moon, God is in the form of ಮಂಗಳ ಗ್ರಹ, ಗುರುಗ್ರಹ. ದೇವರ ರೂಪ ಯಾವುದು? ಭೂಮಿ ದೇವರ ಸ್ವರೂಪ, ಹೂವ ದೇವರ ಸ್ವರೂಪ.
ದೇವರು ಎಲ್ಲಿಯ ಎಂತಿಹನೆಂದು ಯಾರನು ಕೇಳದಿರು, ಕಣ್ಣು ಮುಂದೆ ಸುಳಿಯುವ ದೇವನ ಅರಿಯದೆ ಹುಡುಕದಿರು. ದೇವನು ಇರುವನು ಇಲ್ಲವೋ ಹೇಳೋ, ದೇವನು ಎಲ್ಲಿಯ ಎಂತಿಯನೆಂದು ಯಾರನು ಕೇಳದಿರು, ಕಣ್ಣು ಮುಂದೆ ಸುಳಿಯುವ ದೇವನ ಅರಿಯದೆ ಹುಡುಕದಿರು. ದೇವನು ಇರುವನು ಇಲ್ಲವೋ ಹೇಳೋ ನೀ, ದೇವನು ಇರುವನು ಇಲ್ಲವೋ ಹೇಳೋ ನೀ. ಅಳುವ ಮಗುವಿನ ಕೆಂದುಟಿಯಲ್ಲಿ ದೇವನು ಇರುತ್ತಿಹನು, ಹೂವಿನ ಸೌಗಂಧದಲ್ಲಿ ತಾನೇ ಇರುತ್ತಿಹನು. ದೇವನು ಇರುವನು ಇಲ್ಲವೋ ಹೇಳೋ ನೀ, ದೇವನು ಎಲ್ಲಿಯ ಎಂತಿಯನೆಂದು ಯಾರನು ಕೇಳದಿರು, ಕಣ್ಣು ಮುಂದೆ ಸುಳಿಯುವ ದೇವನ ಅರಿಯದೆ ಹುಡುಕದಿರು. ದೇವನು ಇರುವನು ಇಲ್ಲವೋ ಹೇಳೋ ನೀ. ಸುರಿವ ಮಳೆಯಲಿ ಹರಿವ ನದಿಯಲಿ ದೇವನು ಇರುತ್ತಿಯನು, ಸುರಿವ ಮಳೆಯಲಿ ಹರಿವ ನದಿಯಲಿ ದೇವನು ಇರುತ್ತಿಯನು. ತರತರ ಮರಗಿಡ ಪಕ್ಷಿಗಳಲ್ಲಿ ತಾನೇ ಇರುತ್ತಿಯನು. ದೇವನು ಇರುವನು ಇಲ್ಲವೋ ಹೇಳೋ ನೀ, ದೇವನು ಇರುವನು ಇಲ್ಲವೋ ಹೇಳೋ ನೀ, ಹೇಳೋ ನೀ. ಹಂಗ ದೇವರು ಎಲ್ಲಾ ಕಡೆ ಅದಾನ, ಅರಿಬೇಕು ಅಷ್ಟೇ.